Bro, Bigboss follow ಮಾಡ್ತೀರಾ ನೀವು ತುಂಬ?
ಹಾಂ
ಸೊ ನೋಡ್ತಾ ಇದ್ದೀರಾ, ಈಗ rajath ಅಂತ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದೆ.
ಹಾಂ
ಸೊ ಅವ್ರ ಬಗ್ಗೆ ಏನು ನಿಮ್ಮ ಒಪಿನಿಯನು? ನೋಡ್ತಾ ಇದ್ದೀರಾ, ಒಂದು ಸ್ವಲ್ಪ ಆರ್ಭಟ ಜಾಸ್ತಿ ಆಗಿದೆ, ಚೆನ್ನಾಗಿದೆಯಾ, ಏನು ಅನಿಸ್ತಿದೆ?
ಹೌದು ಬ್ರೋ, ಹೊರಗಡೆ ಇದ್ದು ಒಳಗಡೆ ಹೋದ ತಕ್ಷಣ ಅರ್ಧ Bigboss ನೋಡ್ಕೊಂಡು ಹೋಗೋರಲ್ವಾ, ಕುದುರೆ ಸ್ವಲ್ಪ ಜೋಸಲ್ಲಿದೆ. ನಾನು ಜಗದೀಶ್ ಅವ್ರ ಥರನೇ ಸ್ವಲ್ಪ ರೌಡಿಸಮ್ಗಳನ್ನ ಮಾಡಿದ್ರೆ, ಸ್ವಲ್ಪ ಆರ್ ಅರ್ಚಾಡಿದ್ರೆ ಕಿರ್ಚಾಡಿದ್ರೆ ಒಂದು ಸ್ವಲ್ಪ ಫೇಮ್ ಬರ್ಬೋದು, ಫೈನಲಿಸ್ಟ್ ಆಗ್ಬೋದು ಅಂತ. ಅವ್ರು ಎಷ್ಟು ಲೇಟಾಗಿ ಒಳಗಡೆ ಹೋದ್ರು ಅಷ್ಟು ಬೇಗ ಹೊರಗಡೆ ಬರೋದು ಅಂತ ಅಪ್ಪಟ ಸತ್ಯ ಗುರು. rajath ಅವ್ರ ಮೇಲೆ ನಮಗೆ ತುಂಬ ರೆಸ್ಪೆಕ್ಟ್ ಇದೆ, ಒಬ್ಬರು ಕಂಟೆಸ್ಟೆಂಟು. ಬಟ್ ಅವ್ರು ಒಳಗಡೆ ಹೋದ ತಕ್ಷಣ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗಳನ್ನ ಮಾತಾಡಿಸೋ ರೀತಿ ತಪ್ಪು. ಏಯ್ ಆ ಹೋ ಹನುಮಂತ್ ಹಿಂಗೆ ಇರ್ಬೋದು ಬ್ರದರ್, ಸಣ್ಣಕ್ಕೆ ಇವ್ರು ಹಿಂಗೆ ಇರ್ಬೋದು. Bigboss ಮನೆ ಒಳಗಡೆ ಇಬ್ಬರು ಹೋಗಿದ್ದಾರೆ ತಾನೇ, ಇಬ್ಬರಿಗೂ ಅವ್ರದ್ದೇ ಆದ ಗೌರವಗಳಿದೆ ತಾನೇ. ಆಮೇಲೆ ಇನ್ನೊಬ್ರು ಗೋಲ್ಡ್ ಸುರೇಶ್ ಅವ್ರಿಗೆ ಏನೋ ಒಂದು ಪದ ಬಳಕೆ ಮಾಡಿದ್ರು, ಏಯ್ ಸಡೆ ನನ್ನ ಮಗನೇ. ಹಾಂ, ಐವತ್ತು ದಿನ ಇದ್ದರು ಗೋಲ್ಡ್ ಸುರೇಶ್ ಅವರು, ಇವತ್ತವರೆಗೂ ಯಾರಿಗೂ ಕೂಡ ಬೈದವರಲ್ಲ. ಅವ್ರ ಕಳಪೆ ಪ್ರದರ್ಶನ ಮಾಡ್ಲಿದ್ರು ಅದು ಸಪ್ರೇಟು. ನನ್ನ ಗೇಮ್ ಅಂತ ಬಂದಾಗ ಯಾರು ಚೆನ್ನಾಗಿ ಆಡ್ತಾರೆ ಚೆನ್ನಾಗಿ ಆಡಲ್ಲ ಅದನ್ನೂ ಮಾತಾಡ್ತೀವಿ. ಬಟ್ ಪರ್ಸ್ನಲ್ ಅಂತ ಬಂದಾಗ ಇವ್ರು ಹೇಳಿದ ತಪ್ಪು ಗುರು. ಹಂಗಾರೆ ಇವ್ರು ಒಬ್ರೇನ ಗಂಡಸು ಅಲ್ಲಿ? ಹಾಂ, ಇವ್ರೊಬ್ರೇನ ಗಂಡಸು, ಇನ್ನು ಮಿಕ್ದವರೆಲ್ಲ ಸೆಡೆಗಳ? ಹಾಂ, rajath ಅವ್ರದ್ದು ದೊಡ್ಡ ತಪ್ಪು. ಇವ್ರು ಏನು ಅನ್ಕೊಂಡಿದ್ದಾರೆ, ಕೂಗಾಡಿದ್ರೆ ಕಿರ್ಚಾಡಿದ್ರೆ ನಾನು ಫೈನಲಿಸ್ಟ್ ಆಗ್ಬಿಡ್ತೀನಿ, ನನ್ನ ಗೆಲ್ಲಿಸ್ಬಿಡ್ತಾರೆ ಜನಗಳು, ಇದೇ ರೀತಿ ಲಾಯರ್ ಜಗದೀಶ್ ಅವ್ರಿಗೆ ಹೈಪ್ ಮಾಡಿದ್ರು ಅಂತ. ಇವೇನು ನಡೆಯಲ್ಲ ಸ್ವಾಮಿ. ಇದು ನಾವು ಮಾತಾಡೋದಲ್ಲ, ವೀಕೆಂಡಲ್ಲಿ sudeep ಬರ್ತಾರಲ್ಲ, sudeep ಬಂದಾಗ ಯಾರು ಸೆಡೆ ಯಾರು ಒಡೆ ಅನ್ನೋದು ಗೊತ್ತಾಗುತ್ತೆ ಗುರು ಅವರೆದುರಿಗೆ. ಹಾಂ, ಅವ್ರಿಗೆ ಎಷ್ಟು ಹರ್ಟ್ ಆಗಿರ್ಬೇಕು ಗುರು ಗೋಲ್ಡ್ ಸುರೇಶ್ ಅವ್ರಿಗೆ. ಹಾಂ, rajath ಅವ್ರಿಗೆ ಯಾರಿಗಾರಾಗಲಿ ನಾನು ಒಂದು ಮಾತು ಹೇಳ್ತೀನಿ, ಈ ಥರ ಮಾತಾಡೋಕೆ ಬದಲೇ ನೀವು ಯಾರ ಹತ್ರನಾದರೂ ಇಟ್ಕೊಳ್ಳಿ ಈ ಮಾತುಗಳನ್ನ, ರೈತರ ಮಕ್ಕಳ ಹತ್ರ ಮಾತ್ರ ಇಟ್ಕೊಂಬೇಡ್ರಿ, ಸರಿ ಇಲ್ಲ, ಅರ್ಥ ಮಾಡ್ಕೊಬಿಡ್ರಿ. ನೀವು ಒಬ್ರು ರೈತರ ಮಗನೇ ಅನ್ಕೊಂಡಿದ್ದೀನಿ, ರೈತರ ಮಕ್ಕಳನ್ನ ನೀವು ಎಷ್ಟು ಗೌರವದಿಂದ ಕಾಣ್ತೀರಾ ಅಷ್ಟೇ ಗೌರವ ಕೊಡ್ತಾರೆ ಹೊರಗಡೆ ನಿಮಗೆ, ಆಯ್ತಾ? ನೀವು ಏನೋ ಆಟ ಆಡೋದು ಬರದಲ್ಲೋ ಕೋಪದಲ್ಲೋ ಸೆಡೆ ಒಡೆ ಅಂತ ಹೇಳಿದ್ರಿ, ರೈತರು ರೈತರ ಮಕ್ಕಳು ಏನು ಅನ್ನೋದನ್ನ ತೋರಿಸ್ಬೇಕಾಗುತ್ತೆ ಹೊರಗಡೆ ಗುರು. ಅದಂತೂ ಅಪ್ಪಟ ಸತ್ಯ. ಏನು ಅನ್ಕೊಂಡವ್ರು ಗುರು, ಏನು ಸಿನಿಮಾ ಶೂಟಿಂಗಾ? ಸೆಡೆ ಲೋಫರ್ ಹೋಗೋ ಬಾರ ಅನ್ನೋಗೆ ಇಡೀ ಕರ್ನಾಟಕ ಎಷ್ಟೋ ಕೋಟಿ ಜನಗಳು ನೋಡ್ತಾ ಇರ್ತಕ್ಕಂಥ ಶೋ ಇದು. ಅವ್ರ ಎದುರಿಗೆ ಒಬ್ಬನ ಸೆಡೆ ಅಂದ್ರೆ.